ತಿರುಚಿಟ್ರಂಬಲಂ, ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ನನ್ನ ಗುರುಸೇವಾ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲರಿಗೂ ತಿರುಚಿಟ್ರಂಬಲಂ, ಗುರುವೇ ಶರಣಂ. ನನ್ನ ಯೂಟ್ಯೂಬ್ ಚಾನಲ್ ನೇಮ್ನ ಗುರುಸೇವಾ ಅಂತ ಇಟ್ಕೊಂಡ್ಮೇಲೆ ಗುರುಸೇವೆ ಬಗ್ಗೆ ಮಾತಾಡದಿದ್ರೆ ಏನು ಅಂತ ಹೇಳಿಬಿಟ್ಟು ಇವತ್ತು ವೀಕೆಂಡು ಗುರು ದರ್ಶನಕ್ಕೆ ಅಂತ ಬಂದಿದ್ದೆ. ತುಂಬ ಇಲ್ಲಿ ಪ್ರಶಾಂತವಾಗಿತ್ತು, ಪ್ರಕೃತಿ ಮಧ್ಯ, ಏನು ಸೌಂಡು ಪಲ್ಯೂಷನ್ನು ಏನೂ ಇಲ್ಲ, ಒಂಥರ ಸಮಾಧಾನಕರವಾಗಿತ್ತು ವಾತಾವರಣ. ಅದಕ್ಕೇ ಮಾತಾಡುವ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ನಾನು ಈ ಗೋಪಾಲ್ಪುರದ ಗುರುಮನೆಗೆ ಕನೆಕ್ಟ್ ಆದಾಗಿಂದ ಇಲ್ಲಿ ನಮ್ಮ ಗುರುಮನೆಯಲ್ಲಿ ಈ ಆಧ್ಯಾತ್ಮ ಸಾಧನೆಗಿಂತ ಈ ಸೇವೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ ನಾನು step by step, step by step ನಾನು ಗಮನಿಸ್ತಾ ಬಂದೆ. ಅದು ಸತ್ಯ. ಸಾಧನೆಗಿಂತ ಸೇವೆ ತುಂಬ ಮುಖ್ಯ ಅಂತ. ಹಾಗೆ ಅಂತ ಸಾಧನೆ ಬಿಡಬಾರ್ದು ಅಲ್ಲ, ಸೇವೆ ಜೊತೆಗೆ ಸಾಧನೆಯೂ ಮಾಡಬೇಕು. ಆದರೆ ತುಂಬ ಪ್ರಾಮುಖ್ಯತೆ ನನ್ನ ಗುರುಮನೆಯಲ್ಲಿ ಸೇವೆ. ಅದು ತನು ಮನ ಧನ ನಿಸ್ವಾರ್ಥದಿಂದ ಅದು ಮಾಡುವಂಥ ಸೇವೆ, ಅದು ಗುರುವಿಗೆ ಅರ್ಪಣೆ ಆಗುತ್ತೆ ಅಂತ. ನಾವು ಒಂದು ಗುರು ಸೇವೆನ ಏನಕ್ಕೆ ಮಾಡಬೇಕು? ನಾವಿವಾಗ ಬದುಕ್ತಾ ಇರೋ ಜೀವನ ನಮ್ಮ ಹೋದ ಜನ್ಮದ ಕರ್ಮ. ಅದು ಕರ್ಮ, ವಿಧಿ, ಋಣ ಇದ್ರ ಬಗ್ಗೆ ನಂಬಿಕೆ ಇರೋರ್ಗಾದರೆ ಇದ್ರ ಬಗ್ಗೆ ಅರ್ಥ ಆಗತ್ತೆ. ಇವಾಗ ಮಾಡೋದೆಲ್ಲ ಗುರು ಸೇವೆ ನಮಗೆ ಮುಂದಿನ ಜನ್ಮಕ್ಕೆ ಒಂದು ಅಪ್ಗ್ರೇಡ್ ವರ್ಷನ್ ಅಂತ ಹೇಳ್ಬೋದು. ಇವಾಗ ಮಾಡಿರೋ ಸೇವೆನ ನಾವು ಇವಾಗಲೇ ಅದರದ್ದು ಪ್ರತಿಫಲ ಅನುಭವಿಸ್ಬೇಕು ಅಂದರೆ ಕಷ್ಟ, ಬಟ್ ಆಗುತ್ತೆ. ಒಂದು ಸದ್ಗುರು ಮನಸ್ಸು ಮಾಡಿದ್ರೆ, ನಾವು ನಿಸ್ವಾರ್ಥದಿಂದ ಸೇವೆ ಮಾಡಿದ್ರೆ ನಮಗೆ ಅದರದ್ದು ಪ್ರತಿಫಲ ನಮಗೆ ಗೊತ್ತಿಲ್ಲದೆ ಇದ್ದಂಗೆ ನಮಗೆ ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ. ನನ್ನ ಗುರುಮನೆಯಲ್ಲಿ ನಾನು ಎರಡು ಸೇವೆಗಳನ್ನ ನೋಡಿದ್ದೀನಿ. ಒಂದು ನಮ್ಮ ಗುರುಮನೆಯ ಹೊರಗೆ ಲೌಕಿಕ ಪ್ರಪಂಚಕ್ಕೆ ಸಂಬಂಧಪಟ್ಟದ್ದು ಆ ಸೇವೆ, ಇನ್ನೊಂದು ಗುರುವಿನ ಹತ್ತಿರ ಮಾಡುವಂತಹ ಸೇವೆ. ಗುರುವಿನ ಹತ್ತಿರ ಮಾಡುವಂತಹ ಸೇವೆ ಅದು ಕಠೋರ, ಕಠಿಣ. ಅದು ಈ ಕ್ಷಣಕ್ಕೂ ಅದು ಆ ವಿಷಯದಲ್ಲಿ ಪಾಸಾಗಿರೋರು ಇಲ್ಲ ಅಂತ ಅಂದ್ಕೊತೀನಿ. ಹೊರಗಡೆ ಮಾಡಿರೋ ಅಂಥ ಸೇವೆಗಳು ಸಂತೃಪ್ತಿ ಕೊಟ್ಟಿರ್ಬೋದು ಗುರುಗಳಿಗೆ, ಅದರಲ್ಲೂ ಪರವಾಗಿಲ್ಲ ಅಂತ ಅನ್ನಿಸ್ಕೊಂಡು ಒಂದು ಆಶೀರ್ವಾದ ಮಾಡಿರ್ಬೋದು. ಆದರೆ ಮುಖ್ಯವಾಗಿ ಆ ಥರ ಸ್ಥಿತಿಯಲ್ಲಿರುವಂತಹ ಒಂದು ಗುರುವಿನ, ಸದ್ಗುರುವಿನ ಹತ್ತಿರ ಹೋಗಿ ಸೇವೆ ಮಾಡುವಂಥದ್ದು ಒಂದು ಪೂರ್ವಜನ್ಮದ ಪುಣ್ಯ ಅದು. ಆದರೆ ನಮಗೆ ಆ ಸೇವೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಅಂದರೆ ನಾವು ಯಾವ ಥರ ಮೆಂಟಲಿ ಪ್ರಿಪೇರ್ ಆಗಿಬಿಟ್ಟು ಹೋಗಬೇಕು, ಅದನ್ನೆಲ್ಲ ನಾನಿಲ್ಲಿ ಗಮನಿಸಿದೆ. ಇವಾಗ ಒಂದು ಗುರು ಸೇವೆ ನಮಗೆ ಕೊಟ್ಟಿದ್ದಾರೆ ಅಂತ ಅಂದರೆ ಅದು ಸಡನ್ನಾಗಿ ಹೋಗಿ ಅವ್ರಿಗೆ ಪಾದ ಒತ್ತೋದಾಗಿರ್ಬೋದು, ಅವ್ರಿಗೆ ಏನೋ ಒಂದು ಪ್ರಸಾದ ಮಾಡಿಕೊಟ್ಟಾಗಿರ್ಬೋದು, ಅವ್ರದ್ದು ದಿನನಿತ್ಯದ ಸೇವೆಗಳನ್ನೆಲ್ಲ ನಾವು ದಿನಚರಿ ಅವ್ರದ್ದು ಏನೇನಿದೆ ಅದೆಲ್ಲ ಸೇವೆಗಳನ್ನ ಮಾಡ್ಬೋದಾಗಿದ್ದು ಆಗಿರ್ಬೋದು. ಅದೇ ಒಂದು ದೊಡ್ಡ ಸೇವೆ ಅಂತ ನಾವು ಅಂದ್ಕೊಂಡಿದ್ವಿ ಒಂದು ಗುರು ಸೇವೆ ಅಂತ. ಆದರೆ ಅದಕ್ಕೂ ಮೀರಿದ್ದು ಒಂದಿದೆ. ಈ ಕ್ಷಣಕ್ಕೂ ಆ ವಿಷಯದಲ್ಲಿ ಯಾರೂ ನಮ್ಮ ಗುರುದೇವರ ಹತ್ರ ಟಿಕ್ ಮಾರ್ಕ್ ಹಾಕಿಸ್ಕೊಂಡಿದ್ದೇ ಇಲ್ಲ. ಯಾಕೆ ಅಂದರೆ ಎಷ್ಟು ಸೂಕ್ಷ್ಮದಲ್ಲಿ ಸೂಕ್ಷ್ಮ ಪರೀಕ್ಷೆ ಮಾಡ್ತಾರೆ ಅಂತ ಅಂದರೆ, ಒಂದು ಗುರು ಸೇವೆ ಮಾಡೋಕ್ಕೆ ಬಂದಿರೋರಿಗೆ ಇವರು ಸೇವೆಗೆ ಸ್ವಾರ್ಥಕ್ಕೆ ಬಂದಿದ್ದಾರಾ, ಇವರೇನೋ ಅವ್ರದ್ದು ಕೆಲಸ ಮಾಡ್ಕೊಳ್ಳಿ. ನಿಜವಾಗಿಯೂ ನಾವು ಲೌಕಿಕ ಪ್ರಪಂಚದಲ್ಲಿ ಬದುಕ್ತಾ ಇರೋರು ಒಂದು ಗುರು ಹತ್ರ ಬರೋದು ನಿಜವಾಗಿಯೂ ನಮ್ಮ ಮನೋಕಾಮನೆಗಳನ್ನ ಮತ್ತು ನಮ್ಮ ಲೌಕಿಕ ಪ್ರಪಂಚದಲ್ಲಿ ಎಲ್ಲೋ ಏನೋ ಒಂದು ತೊಂದರೆಗಳಿರುತ್ತೆ, ಅದ್ರ ಬಗ್ಗೆ ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಅಂತಲೇ ಏನೋ ನಮ್ಮ ಕೈಲಾಗಿದ್ದನ್ನು ಸೇವೆ ಮಾಡಿ ಅದರಿಂದ ಒಳ್ಳೇದು ಮಾಡ್ಕೊಬೇಕು ಅಂತ ನಿಜವಾಗಿಯೂ ಅದು ಸ್ವಾರ್ಥನೇ, ಅದು ತಪ್ಪೇನಿಲ್ಲ. ಅದಕ್ಕೂ ಗುರುಗಳು ನಮ್ಮ ಅದಕ್ಕೆ ಒಂದೊಂದು ಸೇವೆಗೆ ಒಂದೊಂದು ಗುರು ದೇವ್ರಿಗೆ ಅವ್ರದ್ದೇ ಆದಂಥ ಇಲ್ಲಿ ಪರಿಹಾರ ಹೇಳ್ತಾರೆ. ನೀನು ಈ ಸೇವೆ ಮಾಡಿದ್ಯಾ, ನೀನು ಆ ಸೇವೆ ಮಾಡಿದ್ಯಾ, ನಿನಗೆ ಅದಕ್ಕೆ ಈ ಥರ ಒಳ್ಳೆಯದಾಗಿದೆ. ಅಂದರೆ ಇಲ್ಲೇನೋ ಸೇವೆ ಮಾಡಿದ್ರೆ ಒಳ್ಳೆಯವರು, ಸೇವೆ ಮಾಡದೇ ಇದ್ದರೆ ಒಳ್ಳೆಯವರು ಅಂತ ಅಲ್ಲ. ಆದರೆ ನಮ್ಮ ಮನಸ್ಸಿನಲ್ಲಿ ಬರಬೇಕು, ಈ ಥರ ಸದ್ಗುರುಗಳು ನಮಗೆ ಸಿಕ್ಕಿರೋದೇ ಅದೃಷ್ಟ. ಅದರಲ್ಲಿ ಸೇವೆಗಳಲ್ಲಿ ಎಂಥ ಕ್ಯಾಟಗರಿ ನನ್ನ ಗುರುದೇವರು ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಒಂದು ಈ ಶೌಚಾಲಯ ಕ್ಲೀನ್ ಮಾಡೋದ್ರಿಂದ ಹಿಡಿದು ಅಮ್ಮನಿಗೆ ಇಲ್ಲಿರುವ ಮೂರ್ತಿಗಳಿಗೆಲ್ಲ ಅಲಂಕಾರ ಮಾಡೋವರೆಗೂ ಒಂದೇ ರೀತಿ ನೋಡ್ತಾರೆ ಆ ಸೇವೆ ಮಾಡೋರನ್ನ. ಹಾಗಾಗಿ ಇಲ್ಲಿ ಯಾವುದೇ ಒಂದು ತಾರತಮ್ಯ ನಾನು ನೋಡಲಿಲ್ಲ. ಗುರುದೇವರ ಹತ್ರ ಇದ್ಕೊಂಡು ಸೇವೆ ಮಾಡಿದ್ರೆ ನಮಗೇನೋ ಒಂದು ಬೇರೆ ಲೆವೆಲ್ ಆಶೀರ್ವಾದ, ಅಷ್ಟು ದೂರದಲ್ಲಿ ಸೇವೆ ಮಾಡ್ತಾಯಿದ್ರೆ ನಾನು ಸೇವೆ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಾಗೋದಿಲ್ವೇನೋ, ಆ ಥರ ಪ್ರಶ್ನೆನೇ ಬರೋದಿಲ್ಲ. ಯಾಕೆ ಅಂದರೆ ನಮ್ಮ ಗುರುದೇವರು ಸರ್ವಾಂತರ್ಯಾಮಿಗಳಿದ್ದಾರೆ. ಆ್ಯಕ್ಚುಲಿ ಅವರು ಗುರುವಿನ ಹತ್ರ ಇರೋದಕ್ಕಿಂತ ದೂರ ನಿಂತ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಸೇವೆ ಮಾಡಿರೋರ ಜೊತೆನೇ ಇದ್ದಿದ್ದೇ ನಾನು ನೋಡಿದ್ದು ಜಾಸ್ತಿ. ಎಷ್ಟೇ ದೂರ ಕಿಲೋಮೀಟರ್ ಅವ್ರು ದೂರ ಇದ್ದರೆ ಅವ್ರನ್ನ ಕರೆದು ಅವ್ರ ಸೇವೆಗೆ ಮೆಚ್ಚಿ ಆಶೀರ್ವಾದ ಮಾಡಿ ಖುಷಿ ಖುಷಿಯಿಂದ ಕಳಿಸ್ಕೊಟ್ಟಿದ್ದು ನಾನು ನೋಡಿದ್ದೀನಿ. ಹಾಗೆ ಅಂತ ಹತ್ತಿರ ಗುರುಗಳ ಹತ್ರ ನಾವು ಸೇವೆ ಮಾಡೋಕ್ಕಿರಬಾರ್ದ, ಆಶೀರ್ವಾದ ಮಾಡಿಸ್ಕೊಬೇಕು ಅಂದರೆ ಅದು ದೂರನೇ ಹೋಗ್ಬೇಕಾ ಆ ಥರ ಅಂತಲ್ಲ. ಅವ್ರು ಕೊಟ್ಟಿದ್ದು ನಮ್ಗೆ ಅವಕಾಶ. ಅವರು ಒಂದು ಆಜ್ಞೆ ಮಾಡ್ತಾರೆ, ನೀನು ಈ ಸೇವೆ ಮಾಡು. ಅದರಿಂದ ತುಂಬ ಉದ್ದೇಶಗಳಿರ್ತವೆ. ನಮ್ಗೆ ಅವ್ರು ಏನೋ ಒಂದು ಸೇವೆ ಕೊಡ್ತಾ ಇದ್ದಾರೆ ಅಂತ ಅಂದರೆ ನಮ್ಮದೇನೋ ಒಂದು ಭಾರಗಳು ಕಳೆಯುವಂಥದ್ದು ಇರುತ್ತೆ. ನಮ್ಮ ಹತ್ರ ಅವರು ಒಂದು 4 ಕಾಣಿ ಸೇವೆ ಮಾಡಿಸ್ಕೊತಾರೆ ಅಂದರೆ ಅದು ಒಂದು 10 ರೂಪಾಯಿಂದು ಜವಾಬ್ದಾರಿ ಅವ್ರು ತಗೊಂಡಿರ್ತಾರೆ. ನಾನು ಇದನ್ನು ಗಮನಿಸಿದ್ದೀನಿ ಇಲ್ಲಿ. ಆದರೆ ನಾವುಗಳು ಆ ಸಡನ್ನಾಗಿ ಇಲ್ಲಿ ನಾವ್ಯಾಕೆ ಸೇವೆ ಮಾಡಬೇಕು, ನಮಗೇನು ಪ್ರಯೋಜನ, ಇದರಿಂದ ನಮಗೇನು ಉಪಯೋಗ ಆಗ್ತಾಯಿದೆ ಅಂತ ಯೋಚನೆ ಮಾಡಿದ್ರೆ ನಮ್ಮಂಥ ದಡ್ರಿಲ್ಲ ಅಂತ ಅನ್ಕೋತೀನಿ ನಾನು. ಯಾಕೋಸ್ಕರ ನಮಗೆ ಗುರುದೇವರು ಈ ಸೇವೆ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ, ಇದರಿಂದ ಏನು ಉದ್ದೇಶ, ಅದನ್ನು ಒಂದು ಒಳ್ಳೆ ರೀತಿಯಲ್ಲಿ ಯೋಚನೆ ಮಾಡಿ ಗುರು ಹೇಳಿದ್ದೆ ವೇದವಾಕ್ಯ ಅಂತ ಮಾಡ್ಕೊಂಡು ಹೋದರೆ ಅದು ಬೇರೆ ಲೆವೆಲ್ಲು. ನಾನಿಲ್ಲಿ ನೋಡಿದ್ದೀನಿ ಅದನ್ನು. ಇವಾಗ ಒಂದು ನಮ್ಮ ಗುರುದೇವರ ಹತ್ರ ಒಂದು ಗುರು ಸೇವೆ ಅಂತ ಬಂದರೆ ಅವ್ರನ್ನ ಹತ್ರ ಇದ್ದು ಸೇವೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಮ್ಮ ಗುರು ಮನೆಯಲ್ಲಿ ಅದು ದೊಡ್ಡ ಟಾಸ್ಕು. ನಾನು ಇಷ್ಟು ತಿಂಗಳ ಕಾಲ, ಇಷ್ಟು ದಿನಗಳ ಕಾಲ ಬಂದು ಅದು ನಮ್ಮ ಗುರುದೇವ್ರನ್ನ ನೋಡ್ಕೊಳ್ಳೋಷ್ಟು ಕೆಪ್ಯಾಸಿಟಿ, ಅವ್ರ ಸೇವೆ ಮಾಡೋಷ್ಟು ಒಂದು ಮನಸ್ಥಿತಿ, ಅವ್ರನ್ನ ಸೇವೆ ಮಾಡಿ ಅವ್ರನ್ನ ಒಂದು ಸಂತೃಪ್ತಿ ಪಡಿಸೋಷ್ಟು ನಾನು ಈ ಕ್ಷಣಕ್ಕೂ ಯಾರನ್ನೂ ನೋಡಿಲ್ಲ. ಗೊತ್ತಿಲ್ಲ, ಮುಂದೆ ಬರ್ಬೋದು. ಯಾಕೆ ಅಂತ ಅಂದರೆ ಅಂಥ ಸ್ಥಿತಿಯವ್ರನ್ನ ನಾವು ನನ್ನ ಗುರುದೇವರು ಅಂದರೆ ಆ ಗುರುಸ್ಥಿತಿಯಲ್ಲಿರೋರನ್ನ 24/7 ಅವ್ರು ಮಲಗಿದ್ರೂ ನಾವು ಅವ್ರನ್ನ ಕಾಯ್ತಾ ಇರಬೇಕು. ಅಂದರೆ ಗುರುದೇವ್ರನ್ನ ಅವ್ರು ಎದ್ದಿದ್ರೂ ನಾವು ಅವ್ರನ್ನ ಅವ್ರ ಸೇವೆಗೋಸ್ಕರ ನೆಕ್ಸ್ಟ್ ಏನು ಹೇಳ್ತಾರೆ, ನೆಕ್ಸ್ಟ್ ನಾವೇನು ಮಾಡ್ಬೋದು ಅಂತ ಅನ್ನೋದನ್ನು ನಾನು ಸ್ಥಿತಿನ ನನ್ನ ಗುರು ಮನೆಯಲ್ಲಿ ನೋಡಿದೆ. ನನಗಿಂತ ಮುಂಚೆ ಇದ್ದಿದ್ದವ್ರ ಸೇವೆ ಮಾಡೋದನ್ನು ನೋಡಿದೆ ನಾನು. ನಾನೇನು ಅಂದ್ಕೊಂಡೆ, ಓ ಇದೆಲ್ಲ ಈಸಿ, ಗುರು ಸೇವೆ ಮಾಡೋದೇನು, ಅವ್ರೇನೋ ಆ ಟೈಮ್ಗೆ ಏನೋ ಕೇಳ್ತಾರೆ, ಒಂದು ಪ್ರಸಾದನೋ ಒಂದು ಟೀಯೋ ಒಂದು ಕಾಫಿಯೋ ಏನೋ ಒಂದು ಕೊಟ್ಟು ನನ್ನ ಗುರುದೇವರು ಬೆಳಗ್ಗೆ ಮಾರ್ನಿಂಗ್ 8ರಿಂದ ರಾತ್ರಿ 8 ಗಂಟೆವರೆಗೆ, ಆಮೇಲೆ ಎಲ್ಲರ ಥರನೂ ಅವ್ರಿಗೂ ಹಗಲು ರಾತ್ರಿ ಆಗುತ್ತೆ ಅನ್ನೋ ಥರ ನಾನು ಇಷ್ಟೇ ಕಾನ್ಸೆಪ್ಟಲ್ಲಿದ್ದೆ. ಆದರೆ ಇಲ್ಲಿ ಹತ್ರ ನಾವು ಸೇವೆ ಮಾಡೋದಕ್ಕೆ ಅಂತ ನಾವು ಅದ್ರ ಒಳಗಡೆ ಇಳಿದಾಗಲೇ ಗೊತ್ತಾಗಿದ್ದು ಇದು ಅಂತಿಂಥ ಸಾಮಾನ್ಯವಾಗಿರುವಂಥ ಕೆಲಸ ಅಲ್ಲ. ಮನೆ ಸಂಸಾರ ನೋಡಿಕೊಂಡು ಗಂಡ ಮಕ್ಕಳು ನೋಡ್ಕೊಂಡಷ್ಟು ಈಸಿ ಅಲ್ಲ ಒಂದು ಸದ್ಗುರುಗಳು ಈ ಥರ ಸ್ಥಿತಿಯಲ್ಲಿರೋರನ್ನ ನಾವು ನೋಡ್ಕೊಳ್ಳೋದು.
ಅಷ್ಟು ಕಠಿಣ ಕಠೋರ ಆಗಿತ್ತು. ಅಂದರೆ ಒಂದೊಂದು ಸೇವೆಯಲ್ಲೂ ಒಂದೊಂದು ಸೂಕ್ಷ್ಮತೆಯನ್ನು ಹೇಳ್ಕೊಡ್ತಾಯಿದ್ರು ನಾವು ನಮಗೆ. ಅವರು 24/7 ಎಚ್ಚರ ಸ್ಥಿತಿಯಲ್ಲಿ ಇರುವಂಥವ್ರು. ನಮ್ಮ ಕಣ್ಮುಂದೆಗೆ ಅವರು ಧ್ಯಾನ ಸ್ಥಿತಿಲಿ ಇದ್ದಾರೆ ಅಂತ ಅಂದ್ಕೊಬೋದು ಅಷ್ಟೇ, ಆದರೆ ಇಲ್ಲ. ಅದಕ್ಕೆ ನಾನು ಹೇಳಿದ್ದು ಇವಾಗ ನಾನು ಹೇಳಿದ್ದು ಅದೇ ಉದ್ದೇಶಕ್ಕೆ. ನಮ್ಮ ಗುರುದೇವರು ಸಮಯದಲ್ಲಿ ಬದುಕಿಲ್ಲ, ಅವರೇ ಸಮಯ. ಅವರು ಉದಾಹರಣೆಗೆ ನಾವು ಒಂದು ಪ್ರಸಾದ ಮಾಡಿ ನನ್ನ ಗುರುದೇವರು ಈ ಟೈಮಿಗೆ ಪ್ರಸಾದ ಊಟ ಮಾಡಲಿ ಅಂತ ಪ್ರಸಾದನ ನಾವು ತಗೊಂಡು ಸ್ವೀಕರಿಸಿ ಗುರುದೇವ ಅಂತ ಹೋದರೆ, ಓ ಇವಾಗ ನಾವೆಲ್ಲ ಪ್ರಸಾದ ರೆಡಿ ಮಾಡ್ಕೊಂಡು ಹೋದ್ವಿ, ಇನ್ನೇನು ಗುರುದೇವರು ಪ್ರಸಾದ ಮಾಡ್ತಾರೆ ಅನ್ನೋದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅವ್ರದ್ದು ಸ್ಥಿತಿ ಬದಲಾದರೆ ಆ ಪ್ರಸಾದ ಅಲ್ಲೇ. ಅಂದರೆ ಅವ್ರದ್ದು ಏನೋ ಒಂದು ಸಂಚಾರ, ಲೋಕ ಕಲ್ಯಾಣ, ಅವ್ರದ್ದೇ ಆದಂಥ ಒಂದು ಜ್ಞಾನಿಗಳು ಅಂತಂದರೆ ಯೋಚನೆ ಮಾಡ್ಕೊಳ್ಳಿ, ಅವ್ರದ್ದು ಎಲ್ಲೆಲ್ಲೋ ಕೆಲಸಗಳಿರುತ್ತೆ, ಅವ್ರದ್ದು ಪ್ರಪಂಚ ಪರ್ಯಟನೆ ಇರುತ್ತೆ, ಅವ್ರದ್ದೇ ಆದಂಥ ಒಂದು ಸ್ಥಿತಿಲಿ ಅವ್ರದ್ದೇ ಆದಂಥ ಅವತಾರಗಳಲ್ಲಿ ಹೋಗ್ತಾ ಇರ್ತಾರೆ. ನಾವು ವಾಪಸ್ ಅವರು ಇಲ್ಲಿಗೆ ರಿಟರ್ನು ಅವ್ರದ್ದೇ ಸ್ಥಿತಿಗೆ ಬರೋ ತನಕನೂ ನಮ್ಮಲ್ಲಿ ಅಷ್ಟೇ ಶ್ರದ್ಧಾ ಭಕ್ತಿ ಇದು ಗುರುದೇವ್ರ ಪ್ರಸಾದ ಮಾಡಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು, ಇಲ್ಲ ಗುರುದೇವ್ರ ಪ್ರಸಾದ ಮಾಡದೆ ನಾವು ಇಲ್ಲಿಂದ ಕದಲಲ್ಲ ಅನ್ನೋ ಥರ ಅಷ್ಟು ಸತ್ಯವಂತರು, ಅಷ್ಟು ಸೂಕ್ಷ್ಮತೆಯಿಂದ ಇರೋ ಶಿಷ್ಯಂದಿರಾದರೆ ಅವರು ವಾಪಸ್ ಬಂದು ಆ ಧ್ಯಾನ ಸ್ಥಿತಿಯಿಂದ ಎದ್ದು ಆ ಕಣ್ಬಿಟ್ಟಾಗ ಅವ್ರು ನಮ್ಮ ಮುಂದೆ ಇದ್ದಾಗ ಅದಕ್ಕೊಂದು ಮಾರ್ಕ್ಸ್ ಟಿಕ್ ಮಾರ್ಕ್ ಪಾಸಾದ್ವಿ ಅಂತ. ಇಲ್ಲ ಗುರುದೇವರು ಧ್ಯಾನ ಸ್ಥಿತಿಲಿದ್ದಾರೆ, ನಾವು ಇಲ್ಲೇ ಎಲ್ಲೋ ಮಲ್ಕೊಳ್ಳೋಣ, ಜಾಗ ಮಾಡ್ಕೊಳ್ಳೋಣ ಅಂತ ಮಲ್ಕೊಂಡು ಅವರು ಎದ್ದೇಳೋ ಟೈಮಿಗೆ ನಾವೆದ್ದರೆ ಆವಾಗ ಗುರುದೇವರು ನಮ್ಮ ಕೇಪಬಿಲಿಟಿ ನೋಡ್ತಾರೆ. ಆದರೆ ಬಟ್ ಇದುವರೆಗೂ ಯಾರ ಮನಸ್ಸು ನೋಯಿಸಿಲ್ಲ. ಆದರೆ ಅಲ್ಲಿಗಲ್ಲಿಗೆ ತಿದ್ದುತ್ತಾ ಇರ್ತಾರೆ. ಅವರು ಗುರು ಸೇವೆ ಮಾಡ್ಕೊಂಡು ಬಂದಿರೋ ಅಂತಹ ಒಂದು ಜರ್ನಿ ಏನಿದೆ ಅದನ್ನೆಲ್ಲ ನಮ್ಗೆ ಅವಾಗವಾಗ ಸೂಕ್ಷ್ಮತೆ ಹೇಳ್ತಿರ್ತಾರೆ. ಅದನ್ನೊಂದು ಪ್ರಸಂಗ ಹೇಳಿದರು ನನಗೆ, ನಮಗೆಲ್ಲರಿಗೂ. ನಾನು ನನ್ನ ಗುರುದೇವರು ಪ್ರಸಾದ ತೊಗೊಂಡೋಗಿ ಅವ್ರ ಮುಂದೆ ಪ್ರಸಾದ ಊಟ ಮಾಡಿ ಗುರುದೇವ ಅಂತ ಕೈ ಜೋಡಿಸಿ ಶರಣಾಗತಿಯಲ್ಲಿ ಮಂಡಿ ಊರಿ ನಾನು ಕೂತು ಪ್ರಸಾದ ಅವ್ರ ಮುಂದೆ ಇಟ್ಟು ಅವರೇನಾದರೂ ಒಂದು ಧ್ಯಾನ ಸ್ಥಿತಿಗೆ ಹೋಗಿ ಅವರು ವಾಪಸ್ 9 ಗಂಟೆ ಆಗ್ಬೋದು, ಅಂದರೆ ಬೆಳಗ್ಗೆ 7ರಿಂದ ರಾತ್ರಿ 9 ಗಂಟೆ ತನಕ ಅವ್ರು ವಾಪಸ್ ಬರೋವರೆಗೆ ಅವರು ಕಣ್ಣು ಬಿಟ್ಟು ಆ ಪ್ರಸಾದ ಊಟ ಮಾಡೋವರೆಗೂ ಆ ಮಂಡಿ ಊರಿನ ಮೇಲೆ ಎದ್ದೇಳ್ತಾ ಇರಲಿಲ್ಲ ನಾನು. ಅಂದರೆ ಅಂಥ ಕಠೋರ ಕಠಿಣ ಇತ್ತು ಅವ್ರದ್ದು ಗುರು ಶಿಷ್ಯರ ಜರ್ನಿ ಅಂತ ಹೇಳ್ತಾರೆ. ನಾವು ಆ ಥರ ನಮ್ಮನ್ನು ಆ ಥರ ಎಕ್ಸ್ಪೆಕ್ಟ್ ಮಾಡಲ್ಲ ಪಾಪ ಅವರು, ಆದರೆ ಹೇಳ್ತಾರೆ ಅದನ್ನು, ನಿಮಗೆ ಸಿಕ್ಕಿದೆ ಲಾಭ.
ತಿದ್ಕೊಳ್ಳಿ. ಒಂದು ಗುರು ಸಂಪರ್ಕಕ್ಕೆ ಬಂದಮೇಲೆ, ಒಂದು Guru seve ಮಾಡಿದ್ಮೇಲೆ ಇದರಿಂದ ಎಷ್ಟು ಪುಣ್ಯಗಳು, ನಿಮ್ಮದು ನಿಮ್ಮ ಜನ್ಮ, ನಿಮ್ಮ ಕರ್ಮಗಳೆಲ್ಲ ಎಷ್ಟು ಶುದ್ಧ ಆಗುತ್ತೆ, ಅದ್ರ ಬಗ್ಗೆ ಅರ್ಥಕೊಳ್ಳಿ ಅಂತ ಪಾಪ ಅವಾಗವಾಗ ತಿಳಿ ಹೇಳ್ತಾ ಇರ್ತಾರೆ. ಯಾರಿಗೂ ಇದುವರೆಗೂ ಕಠೋರವಾಗಿ ಹೇಳಿದ್ದೇ ಇಲ್ಲ. ಯಾಕೆ ಅಂತ ಅಂದರೆ ಅವರ ಕಣ್ಣಿನ ದೃಷ್ಟಿಯಿಂದ ಆ ಥರ ಪರಮ ಶಿಷ್ಯ ಅವ್ರಿಗೆ ಸಿಕ್ಕೇ ಇಲ್ಲ ಅಂತ ನಾನು ಅಂದ್ಕೊತೀನಿ. ಅದಕ್ಕೇ ಅವರು ಎಲ್ಲರನ್ನೂ ಒಂದು ತಾಯಿ ಹೃದಯದಿಂದ ಮಕ್ಕಳು ಥರ ಟ್ರೀಟ್ ಮಾಡಿ, ಮಕ್ಕಳು ಏನೇ ತಪ್ಪು ಮಾಡಿದ್ರು ತಾಯಿ ಆದವಳು ಅದನ್ನ ಸಹಿಸ್ಕೊಂಡು ಒಂದು ಆಶೀರ್ವಾದ ಮಾಡ್ಕೊಂಡು ಹೋಗೋ ಥರ ಇಲ್ಲಿ ನಮ್ಮ ಗುರು ಮನೆಯಲ್ಲಿ ಎಲ್ಲರನ್ನೂ ಒಂದು ರೀತಿಲಿ ಆ ಥರ ಮಾಡಿ ಒಂದು ಖುಷಿ ಖುಷಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳ್ಬಿಟ್ಟು ಇದು ಮಾಡಿದ್ದಾರೆ. ಅದರಲ್ಲೂ ನಾವು ಆ ಗುರುದೇವರ ಸ್ಥಿತಿಗೆ ಮ್ಯಾಚ್ ಮಾಡೋದಕ್ಕೆ ಎಷ್ಟೋ ಜನ ಪ್ರಯತ್ನ ಮಾಡ್ತಾರೆ. ಅದರಲ್ಲೂ ಎಷ್ಟು ಪರೀಕ್ಷೆಗಳು ಒಡ್ಡುತ್ತಾರೆ. ಇವಾಗ ಉದಾಹರಣೆಗೆ ಒಂದು ಗುರುದೇವರಿಗೆ ಪ್ರಸಾದ ಮಾಡ್ಕೊಂಡು ತೊಗೊಂಡೋಗಿ ಅವ್ರ ಮುಂದೆ ಇಡಬೇಕಾಗತ್ತೆ. ಆ ಪ್ರಸಾದನ ಡೈರೆಕ್ಟು ತೊಗೊಂಬಂದಿದ್ದಾರೆ, ಪ್ರೀತಿಯಿಂದ ಮಾಡ್ಕೊಂಬಂದಿದ್ದಾರೆ ಅಂತ ನಮ್ಮ ಗುರುದೇವರು ನಮ್ಗಳ ಥರ ಲೌಕಿಕ ಪ್ರಪಂಚದಲ್ಲಿ ರುಚಿ ಆಸೆ, ನಾಲಿಗೆ ಆಸೆಗೆ ಊಟ ಮಾಡ್ತೀವಲ್ಲ, ಆ ಥರ ಇಲ್ಲ. ನಾನು ಕಂಡ ನನ್ನ ಗುರುದೇವರ ಸ್ಥಿತಿ ನಾನು ಅದು ಅಡುಗೆ ಯಾರು ಮಾಡಿದ್ದಾರೆ, ಆ ಅಡುಗೆನಲ್ಲಿ ಎಷ್ಟು ಭಾವನೆಗಳು ಮಿಕ್ಸ್ ಆಗಿದೆ, ಆ ಅಡುಗೆ ಮಾಡ್ತಾ ಯಾವ್ಯಾವ ವಿಷಯ ಎಲ್ಲ ಮಾತಾಡಿದ್ದಾರೆ, ಅಡುಗೆ ಮಾಡ್ತಾ ದೇವರನ್ನ ಒಳ್ಳೆ ಭಗವಂತನ ನಾಮಸ್ಮರಣೆ ಮಾಡಿದಾರಾ, ಇಲ್ಲ ಸಂಸಾರದ ವಿಷಯಗಳನ್ನೆಲ್ಲ ಮಾತಾಡ್ಕೊಂಡು ಇದು ಮಾಡಿದಾರಾ, ಆ ಊಟ ತಂದು ಮಡಗಿದ ತಕ್ಷಣ ಅದರದ್ದು ರಿಸಲ್ಟ್ ಹೇಳ್ತಾರೆ. ಆವಾಗ ಅಲ್ಲಿಗೆ ಅವತ್ತು ಅವ್ರದ್ದು ಪ್ರಸಾದದ ಊಟದ ಸ್ಥಿತಿ ಅಂದರೆ ಬೇಡ ಅಂತ ಹೇಳಲ್ಲ, ಮತ್ತೆ ಮಾಡುವ, ಮತ್ತೆ ಮಾಡುವ, ಮತ್ತೆ ಮಾಡುವ ಅಂತ ಆ ಪ್ರಸಾದ ಸ್ವೀಕರಿಸುವ ಟೈಮನ್ನು ಮುಂದಕ್ಕೆ ಹಾಕ್ತಾರೆ. ಅದು ಹಾಗೆ ಹೋಗುತ್ತೆ. ಒಂದು ನೀರಾಹಾರದಲ್ಲಿ ಹತ್ತತ್ರ ನಾನು ನೋಡ್ದಂಗೆ ಒಂದು 2-3 ದಿನ ಊಟನೇ ಮಾಡಿದ್ದಿಲ್ಲ ನಾನು ನೋಡಿದ್ದೀನಿ. ಅದು ನಾನು ಅದಕ್ಕೆ ಸಾಕ್ಷೀಭೂತವಾಗಿದ್ದೀನಿ. ಆವಾಗ ಕೆಲವರೆಲ್ಲ ಎಚ್ಚರಿಸ್ಕೊತಾರೆ, ಅಂದರೆ ನಾವು ಈ ಗುರು ಮನೆಗೆ ಬರೋದೇನೆ ಆ ಗುರು ದರ್ಶನಕ್ಕೆ, ನಾವು ಅವ್ರನ್ನೇ ಚೆನ್ನಾಗಿ ನೋಡ್ಕೊಳಕ್ಕಾಗದೇ ಇದ್ಮೇಲೆ ಇನ್ನೇನು ನಾವು ಬದುಕಿದ್ದು ಏನು ಅನ್ನೋದಕ್ಕೆ ಕೆಲವೊಂದಷ್ಟು ಜನ ಇವಾಗ ಈಗೀಗ ಅಲರ್ಟ್ ಆಗ್ತಾ ಇದ್ದಾರೆ. ಗುರುದೇವ್ರ ಪ್ರಸಾದ ಮಾಡಬೇಕಾದ್ರೆ ಒಂದು ಒಳ್ಳೆ ಭಗವಂತನ ನಾಮಸ್ಮರಣೆ ಮಾಡಿಕೊಂಡು ಇದನ್ನು ಗುರುದೇವರ ಇನ್ನೂ ಒಂದು ನಾನೀಗ ಇಷ್ಟು ರುಚಿಯಾಗಿ ಅಡುಗೆ ಮಾಡ್ತಿರೋದನ್ನು ನನ್ನ ಗುರುದೇವರು ಪ್ರಸಾದ ಊಟ ಮಾಡಿಬಿಡ್ಲಿ, ಮಾಡಿದ್ರೆ ನನಗೇನೋ ಒಳ್ಳೇದಾಗುತ್ತೆ ಅಂತ ಆಸೆ ಇಟ್ಕೊಂಡು ಮಾಡಬಾರ್ದು. ಆಸೆಯನ್ನು ಬಿಟ್ಟು ಪ್ರಸಾದ ಸ್ವೀಕರಿಸ್ಬೇಕು. ಈ Guru seve ಮಾಡೋದು ಎಷ್ಟು ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮದಲ್ಲಿ ಸೂಕ್ಷ್ಮದಲ್ಲಿ ನಮಗೆ ಗುರುದೇವರು ಒಂದೊಂದು ಹೆಜ್ಜೆನೂ ತಿಳಿಸ್ಕೊಡ್ತಾರೆ ಅಂತ ಅಂದರೆ ಅದು ನಮ್ಮ ಗುರುದೇವರ ಸ್ಥಿತಿ, ಈ ಮನುಷ್ಯ ಜನ್ಮದ ಸ್ಥಿತಿ ಅಲ್ಲನೇ ಅಲ್ಲ. ಅದು ನಮ್ಮ ಈ ಋಷಿ ಪರಂಪರೆಯಲ್ಲಿ ಅನ್ನೋದರಲ್ಲಿ ಸಂದೇಹನೇ ಇಲ್ಲ. ನಾವೆಲ್ಲ ಸಿನಿಮಾಗಳಲ್ಲೆಲ್ಲ ಈ ಗುರು ಶಿಷ್ಯರದು ಒಂದು ಬಾಂಧವ್ಯ ನೋಡ್ತಾ ಇರ್ತೀವಿ. ಎಂತೆಂಥ ಶಿಷ್ಯಂದಿರಿಗೆ ಕಠೋರವಾಗಿರುವಂಥ ಶಿಕ್ಷೆ ಕೊಟ್ಟು, ಮೀನ್ಸ್ ಪರೀಕ್ಷೆಗಳನ್ನು ಒಡ್ಡಿ, ಅದ್ರ ಮಧ್ಯ ಎಷ್ಟೊಂದು ಅದು ಮಾಡೋಕ್ಕಾಗಲೇಬಾರ್ದು ಆ ಥರ ಎಲ್ಲ ಪರೀಕ್ಷೆಗಳನ್ನ ಒಡ್ಡಿ ಕಡೆಗೆ ಅದರಿಂದ ಎಲ್ಲ ಪಾಸಾಗಿ ಅದರಿಂದ ಎಲ್ಲ ಅವರು ಗುರುಗಳ ಹತ್ರ ಎಲ್ಲ ಒಂದೊಳ್ಳೆ ಶಬಾಷ್ಗಿರಿ ತೊಗೊಂಡ್ಮೇಲೆ ಅವರು ಕೊಡುವಂಥ ಸ್ಥಿತಿಗಳಿತ್ತಲ್ಲ, ಅದೇ ಸ್ಥಿತಿ ನಮ್ಮ ರಾಜಗುರುಗಳು. ಇವಾಗ ನಮ್ಮ ರಾಜಗುರುಗಳು ಈ ಗೋಪಾಲಪುರದಲ್ಲಿ ನೆಲೆಸಿರುವಂಥ ನಮ್ಮ ರಾಜಗುರುಗಳ ಸ್ಥಿತಿ ಅದೇನೆ. ನಾವು ಅಂದ್ಕೊಂಡಿರ್ಬೋದು ಅವರು ನಮ್ಮೆಲ್ಲರ ಕಣ್ಣಿಗೆ ಅವರು ಮನುಷ್ಯ ರೂಪದಲ್ಲಿದ್ದಾರೆ. ಅವರು ಮಹಾನ್ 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 ಸಪ್ತರ್ಷಿಗಳಲ್ಲಿ ಒಬ್ಬರು ಅನ್ನೋದಕ್ಕೆ ಸಂದೇಹನೇ ಇಲ್ಲ. ಅದು ಇಲ್ಲಿ ಎಷ್ಟೋ ಜನಕ್ಕೆ ಬಂದ ಆಧ್ಯಾತ್ಮ ಸಾಧಕರಿಗೆ ಅವ್ರಿಗೆ ಆ ದರ್ಶನ ಆಗಿದೆ. ನಾವು ಈ ಲೌಕಿಕ ಪ್ರಪಂಚದಲ್ಲಿ ಒಬ್ಬರು ಒಂದು ಪ್ರೀತಿ ಮಾಡೋ ಗುರುಗಳು ಸಿಕ್ಕಿದ್ದಾರೆ. ನಮ್ಮನ್ನೆಲ್ಲ ಒಂದು ತವರು ಮನೆಯಲ್ಲಿ ಹೋದಾಗ ಕೊಟ್ಟಂಥ ಫೀಲ್ ಕೊಡ್ತಾರೆ. ಪ್ರಸಾದ ಊಟ ಮಾಡಿ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ, ಪ್ರಪಂಚದಲ್ಲಿ ಎಂಥದ್ದು ಇಲ್ಲ, ಆಧ್ಯಾತ್ಮ ಅಂತ ಓಡಬೇಡಿ, ಒಂದು ಕಡೆ ನಿಲ್ಲಿ, ಭಗವಂತ ನಿಮಗೆ ಅಂತ ಒಂದು ಸ್ಥಿತಿ ಕೊಟ್ಟಿದ್ದಾನೆ, ಅದರಲ್ಲಿ ಖುಷಿ ಖುಷಿಯಾಗಿರಿ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಅವರ ಸ್ಥಿತಿಯನ್ನು ಮರೆತು ನಮ್ಮ ಸ್ಥಿತಿಗೆ ಅವರು ಒಂದಾಗಿ ನಮ್ಮನ್ನು ಇಲ್ಲಿ ಖುಷಿ ಖುಷಿಯಾಗಿ ಇಟ್ಕೊಂಡಿದ್ದಾರೋ ಹೊರತು ಅವರ ಸ್ಥಿತಿಯನ್ನು ನಾವು ಅವರ ಕಾಲಿನ ಕಿರು ಬೆರಳು ಉಗುರಿಗೂ ನಾವು ಈ ಕ್ಷಣಕ್ಕೂ ಟಚ್ ಮಾಡೋಕ್ಕಾಗೋದಿಲ್ಲ. ಅದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸ್ಥಿತಿ. ಅದು ಒಂದು ಸಾರಿ ಕೋಪ ಬಂದು ಆ ಕೋಪನೂ ನಾವು ಗುರು ಮನೇಲಿ ನೋಡಿದ್ದೀವಿ. ಅಷ್ಟೇ ಬೇಗ ಕಾಳಿ ಮಾತೆ ಎಷ್ಟು ಅಷ್ಟು ಉಗ್ರಳಾಗ್ತಾಳೆ, ಅಷ್ಟೇ ಶಾಂತ ಸ್ವಭಾವಕ್ಕೆ ಬರ್ತಾಳಲ್ಲ, ಸೇಮ್ ಅದೇ ಸ್ಥಿತಿ ನಮ್ಮ ಗುರುದೇವ್ರದ್ದು. ಅಂಥ ಉಗ್ರ ಸ್ವರೂಪನೂ ನೋಡಿದ್ವಿ, ಅಂಥ ಶಾಂತ ಸ್ವಭಾವನೂ ನೋಡಿದ್ವಿ, ಅಂಥ ಪ್ರೀತಿ ತೋರಿಸೋಂಥ ಮಾತೃ ಹೃದಯನೂ ನೋಡಿದ್ದೀವಿ. ಆಮೇಲೆ ಪ್ರಪಂಚದಲ್ಲಿ ಎಂತಹ ಎಂತಹ ಸಮಸ್ಯೆಗಳನ್ನ ತಗೊಂಬಂದ್ರೂ ಆ ಸಮಸ್ಯೆನೇ ಅಲ್ಲ ಅಂತ ನಮಗೆ ತಿಳಿ ಹೇಳಿ ಸಂತೋಷವಾಗಿರಿ, ಈ ಕ್ಷಣದಲ್ಲಿ ಬದುಕಿ, ಹಿಂದೆದು ಮುಂದೆದು ಯೋಚನೆ ಮಾಡಬೇಡಿ, ನಂಬಿಕೆ ಇಡಿ, ಸತ್ಯ ಪ್ರೀತಿ ನಂಬಿಕೆ ಇದಿಷ್ಟನ್ನೇ ಫಾಲೋ ಮಾಡಿ, ಇನ್ಯಾವುದು ಪ್ರಪಂಚದಲ್ಲಿ ಇನ್ನೇನು ಇಲ್ಲ ಅಂತ ಒಂದು ಆದಷ್ಟು ನಮಗೆ ಅವರು ಅವರಿಗೆ ಸಾಧ್ಯವಾದಷ್ಟು ನಮ್ಮ ಬುದ್ಧಿಮಟ್ಟಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟನ್ನು ಸತ್ಯ ನಮಗೆ ಹೇಳ್ತಾನೆ ಹೋಗ್ತಾರೆ. ಹಾಗಾಗಿ ಇಲ್ಲಿ ನಮ್ಮ ಗೋಪಾಲಪುರದಲ್ಲಿ ಈ ಕ್ಷಣಕ್ಕೂ ಗುರು ಸೇವೆ ಮಾಡಿ ನಮ್ಮ ಗುರುದೇವ್ರನ್ನ ಮನೆಗೆದ್ದಿದ್ದು ಈ ಗೋಪಾಲಪುರದಲ್ಲಿ ಇತಿಹಾಸದಲ್ಲೇ ಇಲ್ಲ. ಯಾಕೆ ಅಂತ ಅಂದರೆ ಅವರು ಸಾಮಾನ್ಯ ಮನುಷ್ಯರಲ್ಲ. ಏನೋ ಕೊಟ್ಟ ತಕ್ಷಣ ಅದು ತುಂಬ ಇಷ್ಟ ಆಗಿ ಪ್ರೀತಿಯಿಂದ ಅದು ಅದು ಆ ಥರ ಓ ಪರವಾಗಿಲ್ಲ ಅನ್ನೋ ಥರ ಅನ್ನಿಸ್ಕೊಳ್ಳೋದು ಕಷ್ಟ ಇದು. ಈ ಕ್ಷಣಕ್ಕೂ ಅವರು ನಮ್ಮ ಭಕ್ತರಿಗೋಸ್ಕರ ತುಂಬ ಕೆಳಗಡೆ ಅವ್ರ ಸ್ಥಿತಿಯನ್ನು ಬಿಟ್ಟು ಇಳಿದು ನಮ್ಮ ಗೋಪಾಲಪುರದಲ್ಲಿ ನೆಲೆಸಿದ್ದಾರೆ. ಆದರೆ ಅವ್ರದ್ದೇ ಆದಂಥ ಕೆಲಸಗಳು, ಯಜ್ಞ ಯಾಗಾದಿಗಳು, ಮತ್ತು ಅವ್ರದ್ದೇ ಆದಂಥ ಲೋಕ ಕಲ್ಯಾಣ, ಕೂತಿದ್ದ ಜಾಗದಲ್ಲೇ ಎಲ್ಲ ಕಡೆ ಯಾತ್ರೆಗಳು ಅದೆಲ್ಲ ಮಾಡ್ತಾ ಇಷ್ಟು ಈ ಸ್ಥಿತಿನಲ್ಲೂ ನಾವೆಲ್ಲ ಈ ರಾಜಗುರುಗಳ ಸಂಪರ್ಕದಲ್ಲಿದ್ದು ನಾವು ಅವ್ರನ್ನ ಲೈವಲ್ಲಿ ದರ್ಶನ ಮಾಡ್ತಾಯಿದ್ದೀವಿ ಅಂತ ಅಂದರೆ, ಇಲ್ಲಿ ನಮ್ಮ ಗುರುಮನೆಗೆ ಬಂದಂತಹ ಪ್ರತಿಯೊಬ್ಬರು ಅವರ ದರ್ಶನ ಮಾಡಿರೋರೆಲ್ಲರೂ ಪುಣ್ಯವಂತರೇ. ಅದರಲ್ಲಿ ಏನು ಎರಡು ಸಂದೇಹ ಬೇಡ. ಯಾಕೆಂದರೆ ನಮ್ಮ ಗುರುದೇವರು ಯಾರಿಗೂ ಯಾವುದೇ ರೀತಿಲೂ ಇದುವರೆಗೂ ಒಂದು ಕೋಪದಿಂದ ಅವರು ಅವ್ರ ದೃಷ್ಟಿ ಇಟ್ಟೇ ಇಲ್ಲ. ಎಲ್ಲರಿಗೂ ಅವರ ದೃಷ್ಟಿ ಒಳ್ಳೆ ದೃಷ್ಟಿನೇ ಇದೆ. ತುಂಬ ಇಲ್ಲಿಂದ ಅವರ ಆಶೀರ್ವಾದ ಪಡ್ಕೊಂಡು ಜೀವನ ಪರಿವರ್ತನೆ ಮಾಡ್ಕೊಂಡಿದ್ದಾರೆ ಕೆಲವರು ಆಧ್ಯಾತ್ಮ ಸಾಧಕರು. ಆದ್ದರಿಂದ ನನಗೆ ಒಳ್ಳೆ ಗುರುಗಳು ಸಿಕ್ಕರು ಅಂತ ತೃಪ್ತಿ ಪಟ್ಕೊಂಡು ಹೋಗಿದ್ದಾರೆ. ಇದಕ್ಕಿಂತ ಇನ್ನೇನು ಬೇಕು? ಗುರು ಸೇವೆ ಮಾಡ್ತೀವಿ, ಗುರು ಸೇವೆ ಮಾಡ್ತಾಯಿದ್ದೀವಿ ಅನ್ನೋದೆಲ್ಲ ಸುಳ್ಳು. ನಮ್ಮನ್ನು ಅವ್ರು ಸುಮ್ಮನೆ ಅವ್ರ ಜೊತೆಯಲ್ಲಿ ಒಂದು ಕರುಣೆ ತೋರಿಸಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಹೊರತು, ನಾನು ಗುರು ಸೇವೆ ಮಾಡ್ತಾಯಿದ್ದೀನಿ, ಗುರು ಮನೇಲಿದ್ದೀನಿ ಅಂತ ಅಂದ್ಕೊಳ್ಳೋದು ಅದು ನಾನು ಅಂತ ಬರುತ್ತೆ. ನಾವಿಲ್ಲೇನು ಮಾಡ್ತಾಯಿಲ್ಲ. ನಮ್ಮ ಕರ್ಮ ಕಳೆಯೋಕ್ಕೋಸ್ಕರ ನಾವಿಲ್ಲಿ ಬಂದು ನಮಗೆ ತೋಚಿದ ಮಟ್ಟಿಗೆ ನಾವೇನೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಅಂತ ಅಂದರೆ, ಗುರು ಸೇವೆ ಪದದ ಅರ್ಥ ಈ ಕ್ಷಣಕ್ಕೂ ನಮ್ಮ ಗೋಪಾಲ್ಪುರದಲ್ಲಿ ಯಾರಿಗೂ ಗೊತ್ತಿಲ್ಲ. ಗುರು ಇನ್ಕ್ಲೂಡಿಂಗ್ ಮೀ ಆಲ್ಸೋ, ನನ್ನನ್ನು ಸೇರಿಸ್ಕೊಂಡು ಒಂದು ಒಂದು ಗುರು ಸೇವಾ ಅಂತ ಅಂದರೆ, ಗುರು ಸೇವೆ ಮಾಡೋದೇನು ಅಂತ ಅಂದರೆ, ನನ್ನ ಗುರುದೇವ್ರ ಹತ್ರ ಕೂತ್ಕೊಂಡು ಮಾತಾಡಿದ್ರೆ ಅದು ಒಂದು ನಮ್ಮ ಬಾಬಂದು ಸಾಯಿ ಸಚ್ಚರಿತ್ರೆ ಅಷ್ಟಪ್ಪ ಬುಕ್ಕನ್ನೇ ಬರೆದು ನಮಗೆ ಕೊಟ್ಬಿಡ್ತಾರೆ, ಗುರು ಸೇವೆ ಅಂದರೆ ಇದು ಅಂತ. ಅದಕ್ಕೇ ನಾವು ಗುರು ಸೇವೆ ಮಾಡ್ತಾಯಿಲ್ಲ. ಗುರುದೇವರು ನಮ್ಮನ್ನು ಕರುಣಿಸಿ ಇಲ್ಲಿ ಗೋಪಾಲ್ಪುರದಲ್ಲಿ ಅವಾಗವಾಗ ನಮ್ಮನ್ನು ಒಂದು ಅವರ ಮಡಿಲಿನಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಗುರು ಸೇವೆ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡವಳಲ್ಲ. ಮುಂದೆ ಹೋಗ್ತಾ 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 ದೊಡ್ಡದಾಗಿ ಹೇಳದೇ ಇದ್ರೂ ಇನ್ ಬಿಟ್ವೀನ್ ಮಧ್ಯದಲ್ಲಿ ಗುರುದೇವ್ರ ಹತ್ರ ನಾನೇ ಕೇಳಿ ನನ್ನ ಯೂಟ್ಯೂಬ್ ಚಾನಲ್ಗೆ ಗುರು ಸೇವೆ ಅಂತ ಅಂದರೆ ಏನು ಗುರುದೇವ, ನಿಜವಾದ ಅರ್ಥವೇನು, ಗುರು ಸೇವೆ ಅಂದ್ರೇನು, ಅದನ್ನೆಲ್ಲ ನಾನು ತಿಳಿಸ್ತಾ ನಾನು ಈ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಒಟ್ಟಿನಲ್ಲಿ ನಮಗೆ ತೋಚಿದ ಮಟ್ಟಿಗೆ ನಾವು ಸೇವೆ ಮಾಡ್ತಾಯಿದ್ದೀವಿ ಅಂತ ಅಂದ್ಕೊಂಡು ಸಂತೋಷವಾಗಿ ತೃಪ್ತಿ ಪಟ್ಕೊಳ್ಳೋದೇ ವಾಸಿ ಅಂತ ಅಂದ್ಕೊತೀನಿ ನಾನು. ಯಾಕೆ ಅಂದರೆ ಅದು ಗುರು ಸೇವೆ ಅನ್ನೋ ಪದಕ್ಕೆ ತುಂಬ ಅರ್ಥ ಗರ್ಭಿತವಾಗಿದೆ. ಅದು ಅರ್ಥ ಹೇಳೋಕ್ಕೆ ಆಗೋದಿಲ್ಲ, ಏನು ಅದಕ್ಕೆ ಅಂತ ಅರ್ಥ ಹುಡುಕಬೇಕು. ಆಮೇಲೆ ಗುರು ಸೇವೆ ಮಾಡೋದ್ರ ಬಗ್ಗೆ ನಾವು ಮಾತಾಡಬೇಕು. ಇಷ್ಟು ಹೇಳಿ ಮುಂದೆ ಇನ್ನೊಂದು ಸರಿ ನನ್ನ ಗುರುದೇವರ ಹತ್ರ ಈ ಗುರು ಸೇವೆ ಬಗ್ಗೆ ಡೀಟೇಲ್ಸ್ ಆಗಿ ಸಮಯ ಸಿಕ್ಕಾಗ ಅವ್ರ ಹತ್ರ ನಾನು ಈ ವಿಷಯದ ಬಗ್ಗೆ ಸಂದೇಶ ಕೊಡಿಸ್ತೀನಿ. ಎಲ್ಲರಿಗೂ ತಿರುಚಿಟ್ರಂಬಲಂ. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.